Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗ್ಯಾರಂಟಿ ಹೊರೆಗಳನ್ನ ಕಡಿಮೆ ಮಾಡೋದಕ್ಕೋಸ್ಕರ ಇಲ್ಲಿ ಸರ್ಕಾರ B P L ration card ರದ್ದನ್ನ ಮುಂದೆ so B P L ration card ಅನ್ನ ರದ್ದು ಮಾಡೋದ್ರ ಮುಖಾಂತರ ಗ್ಯಾರಂಟಿಗಳ ಹೊರೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸರ್ಕಾರ ಮಾಸ್ಟರ್ ಪ್ಲಾನ್ ಮಾಡಿದೆ ಅಂತ ಎಲ್ಲಾ ಕಡೆ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಇದನ್ನ ನೋಡಿದೀರಾ. ಸೊ ಈ ಒಂದು B P L ration card ರದ್ದಾದ್ಮೇಲೆ ಮೂರು ಗ್ಯಾರಂಟಿಗಳು ಏನಿದೆ, ಸೊ ಇದಕ್ಕೆ ಎಫೆಕ್ಟ್ ಆಗುತ್ತೆ. ಸೊ ಫಿಲ್ಟರ್ ಅನ್ನ ಮಾಡೋದಕ್ಕೆ ಇಲ್ಲಿ ಸರ್ಕಾರ ಮುಂದಾಗಿದೆ ಅಂತಾನು ಕೂಡ ಹೇಳ್ಬೋದು. ಸೊ ಬನ್ನಿ, ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಒಂದು ಗ್ಯಾರಂಟಿಗಳು ಫಿಲ್ಟರ್ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ಒಂದು ವೀಕ್ ಇಂದ ನ್ಯೂಸ್ ವೈರಲ್ ಆಗ್ತಾ ಇದೆ, B P L ration card ಗಳನ್ನ ಫಿಲ್ಟರ್ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಏನು ಮಾನದಂಡಗಳಿದೆ, ಸೊ ಅದನ್ನ ಮೀರು ಕೂಡ ಇಲ್ಲಿ ಏನ್ ಮಾಡಿದ್ದಾರೆ, B P L ration card ಅನ್ನ ಪಡೆದುಕೊಂಡಿದ್ದಾರೆ ಅಂತ ಸರ್ಕಾರ ಇಲ್ಲಿ ಮಾಹಿತಿಯನ್ನ ಹೊರ ಹಾಕ್ತಾ ಇದೆ. ಏನಂತ ಅಂದ್ರೆ ಇವಾಗ ಒಂದು ಲಕ್ಷಕ್ಕಿಂತ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಆದಾಯಕ್ಕಿಂತ ಹೆಚ್ಚಿಗೆ ಏನಾದ್ರೂ ಇತ್ತು ಅಂತ ಅಂದ್ರೆ B P L ration card cancel. ಒಂದ್ ವೇಳೆ ಏನಾದ್ರೂ ಮನೆಯಲ್ಲಿ ಕಾರ್ ಇದ್ರೆ ಸೊ ಅವ್ರಿಗೂ ಕೂಡ B P L ration card cancel. The next ಬಂದ್ಬಿಟ್ಟು I T returns tax ಏನಾದ್ರು ಫೈಲ್ ಮಾಡ್ತಾ ಇದ್ರೆ ಸೊ ಅಂತವರ ಒಂದು B P L ration card ಕೂಡ ಕ್ಯಾನ್ಸಲ್. ಸೊ ಅವರು ಕೊಡುವಂತಹ ಅಂತ ಅಂದ್ರೆ ಈಗ ಕರೀತಾರೆ, ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೇಕು. ಅಲ್ಲೇನು ತಪ್ಪಿಲ್ಲ ಅಂತ ಅಂದ್ರೆ ಕಂಟಿನ್ಯೂ ಹಾಕೊಂಡು ಹೋಗುತ್ತೆ. ಒಂದ್ ವೇಳೆ ಏನಾದ್ರೂ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗದೆ ಏನಾದ್ರೂ ಸಿಗಾಕೊಂಡ್ರಿ ಅಂತ ಅಂದ್ರೆ ಇವಾಗ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಬಿಟ್ಟು ಪಡೆದುಕೊಂಡಿರ್ತಾರೆ, ಸೊ ಲಂಚ ಕೊಟ್ಬಿಟ್ಟು B P L ration card ಅನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಇಂಥವ್ರಿಗೆ ಏನಾಗ್ಬಿಡುತ್ತೆ, ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ದಂಡ ಕೂಡ ವಿಧಿಸ್ತಾರೆ ಅಂತಾನೆ ಹೇಳ್ಬಹುದು. The next ಇವಾಗ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಿರುವಂತಹ ಒಂದು ಇವಾಗ ಏನಂತ ಅಂದ್ರೆ ಎಲ್ ಐ ಸಿ ಏಜೆಂಟ್ಗಳು, ನರೇಗಾ ಏಜೆಂಟ್ಗಳು, ಸೊ ಈ ರೀತಿ ಇರುವಂತಹ ಒಂದು ಪರ್ಸನ್ಸ್ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರದ ಕಡೆಯಿಂದ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಸೊ ಇದೆಲ್ಲದನ್ನ ಹೊರತುಪಡಿಸಿದ್ರೆ ಇವಾಗ ಗ್ಯಾರಂಟಿಗಳು, ಸೊ ಕಾಂಗ್ರೆಸ್ ಸರ್ಕಾರ ನೀಡಿರುವಂತಹ ಐದು ಅಂತ ಅಂದ್ರೆ ಪಂಚ ಗ್ಯಾರಂಟಿಗಳು ಏನಿದೆ, ಸೊ ಅದರಲ್ಲಿ ಮೂರು ಗ್ಯಾರಂಟಿಗಳಿಗೆ ಇಲ್ಲಿ ಬ್ರೇಕ್ ಬೀಳುವಂತಹ ಚಾನ್ಸಸ್ ಇದೆ ಅಂತಾನೆ ಹೇಳ್ಬಹುದು. ಸೊ ಯಾವೆಲ್ಲ ಗ್ಯಾರಂಟಿಗಳು ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. So B P L ration card ಆಧಾರದ ಮೇಲೆ ಕೊಡ್ತಿರುವಂತಹ ಗ್ಯಾರಂಟಿಗಳು ಏನಿದೆ, ಸೊ ಗೃಹಲಕ್ಷ್ಮಿ ಯೋಜನೆಗೆ ಮೇನ್ ಇಲ್ಲಿ ಕತ್ರಿ ಬೀಳುವಂತಹ ಒಂದು ಚಾನ್ಸಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನಾಗ್ತಿದೆ ಅಂತಂದ್ರೆ ಸರ್ಕಾರಕ್ಕೆ ಇಲ್ಲಿ ವರ್ಷಕ್ಕೆ ಈ ಒಂದು ಮೂರು ಗ್ಯಾರಂಟಿಗಳೇನಿದೆ, ಸೊ ಇದರಿಂದ ಹತ್ತತ್ರ ನಲವತ್ತು ಸಾವಿರ ಕೋಟಿ ಹಣವನ್ನ ಇಲ್ಲಿ ಖರ್ಚು ಮಾಡ್ತಾ ಇದಾರಂತೆ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ ಇವಾಗ ಈ ರೀತಿಯಾದಂತಹ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಸೊ ಎರಡು ವರ್ಷ ಹೇಗೋ ಕಂಪ್ಲೀಟ್ ಮಾಡ್ಬಿಟ್ರು. ಇದು ನೆಕ್ಸ್ಟ್ ಇವಾಗ ದಿನೇ ದಿನೇ ಏನಾಗ್ತಾ ಇದ್ದಾರೆ, ಆ ಫಲಾನುಭವಿಗಳು ತಿಂಗಳಿಂದ ತಿಂಗಳಿಗೆ ಹತ್ತತ್ರ ಎಂಬತ್ ಸಾವಿರ, ಒಂದ್ ಲಕ್ಷ, ಸೊ ಈ ರೀತಿ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರಕ್ಕೆ ಏನಾಗ್ತಾ ಇದೆ, ತುಂಬಾನೇ ಅಂದ್ರೆ ತುಂಬಾ ಹೊರೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ನಲವತ್ತು ಸಾವಿರ ಕೋಟಿ ಅಂತ ಅಂದ್ರೆ ಸುಮ್ನೆನಾ? ಹಾಗಾಗಿ ಇವಾಗ ಈ ಒಂದು B P L ration card ಆಧಾರದ ಮೇಲೆ ಸೊ ಇದನ್ನೊಂದು ನೆಪ ಮಾಡ್ಕೊಂಡು ಇವಾಗ ಎಲ್ಲದನ್ನು ಕೂಡ ಫಿಲ್ಟರ್ ಮಾಡ್ಕೊಂಡ್ ಬರೋದಕ್ಕೆ ಹೊರಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳು ಏನಿರ್ತಾರೆ, ಸೊ ಅದರಲ್ಲೂ ಕೂಡ ಫಿಲ್ಟರ್ ಅನ್ನ ಮಾಡ್ತಾರೆ. B P L ration card ಹೋಯ್ತು ಅಂತಂದ್ರೆ ಎರಡ್ ಸಾವಿರ ಹಣ ಬರೋದಿಲ್ಲ ನಿಮ್ಗೆ. Then next ಗೃಹ ಜ್ಯೋತಿ ಏನಿದೆ, so B P L ration card ಆಧಾರದ ಮೇಲೆ ಇವಾಗ ಏನ್ ಮಾಡ್ತಾರೆ, ಗೃಹ ಜ್ಯೋತಿಗೂ ಕೂಡ ಕಡಿವಾಣವನ್ನ ಹಾಕ್ತಾರೆ. Then next ಏನಪ್ಪಾ ಅಂತಂದ್ರೆ ಶಕ್ತಿ ಯೋಜನೆ, ಶಕ್ತಿ ಯೋಜನೆಗೂ ಕೂಡ ಬರ್ಬೋದು, ಅದು ಅಷ್ಟೊಂದು ಕ್ಲಾರಿಟಿ ಇಲ್ಲ.
ಬಟ್ ಅನ್ನಭಾಗ್ಯ ಯೋಜನೆ ಏನಿದೆ ಅಲ್ವಾ, ಸೊ ಅನ್ನಭಾಗ್ಯ ಯೋಜನೆ B P L ration card ಇದ್ರೆ ಅಕ್ಕಿ ಸಿಗುತ್ತೆ, ಇಲ್ಲ ಅಂತ ಆದ್ರೆ ನಿಮ್ಗೆ ಅಕ್ಕಿ ಸಿಗೋದಿಲ್ಲ. ಸೊ ಹಣವನ್ನ ಕೊಡ್ತಿದ್ರು, ಅದನ್ನ ಸ್ಟಾಪ್ ಮಾಡಿ ಇವಾಗ ಕಂಟಿನ್ಯೂಸ್ ಆಗಿ ಅಕ್ಕಿಯನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವಾಗ ಅದು ಕೂಡ ಏನಾಗುತ್ತೆ, ಬಂದ್ ಆಗುತ್ತೆ. ಸೊ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, then next ಗೃಹ ಜ್ಯೋತಿ ಯೋಜನೆ, ಈ ಒಂದು ಮೂರು ಯೋಜನೆಗಳಿಗೂ ಕೂಡ ಇಲ್ಲಿ ಬ್ರೇಕ್ ಬೀಳುವಂತಹ ಚಾನ್ಸಸ್ ಇದೆ. ಸರ್ಕಾರ ತುಂಬಾನೇ ಫಿಲ್ಟರ್ ಮಾಡ್ತಾ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಭಾರ ಹಾಕ್ತಿರೋ ಕಾರಣಕ್ಕೆ ಯೋಜನೆಗಳು, ಸೊ ಏನೋ ಒಂದ್ ಮಾಡ್ಬೇಕು ಅಂತ ಇಲ್ಲಿ ಸರ್ಕಾರ ಮಾಡೋದು ಹೊರಟಿದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಈ ಸರ್ಕಾರ ಗ್ಯಾರಂಟಿ ಕೊಟ್ಟಿದ್ದು ಸರಿನಾ? ಗ್ಯಾರಂಟಿ ಕೊಟ್ಟು ಆನಂತರ ಇಲ್ಲಿ ಗ್ಯಾರಂಟಿಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಜನಗಳಿಗೆ ಮೋಸ ಮಾಡ್ತಿರೋದು ಸರಿನಾ? ಸೊ ಈ ಒಂದು ರೂಲ್ಸ್ ಅನ್ನ ನಾವು ತಂದಿಲ್ಲ, ಸೆಂಟ್ರಲ್ ಇಂದನೇ ಮೊದಲನೇ ಇತ್ತು. ಸೊ ಇವಾಗ ಜಾರಿ ಮಾಡ್ತಾ ಇದೀವಿ ಅಂತಾನು ಕೂಡ ಸಿದ್ದರಾಮಯ್ಯ ಸರ್ ಅವರು ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೆಚ್ಚಿಗೆ ಮಾತಾಡೋದು ಬೇಡ. ಸೊ ಯಾಕೆ ಅಂತ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಮತ್ತೇನೇನೋ ಮಾತುಗಳು ಬಂದ್ಬಿಡ್ತವೆ. ಸೊ ಹಾಗಾಗಿ ಬೇಡ. ಇವಾಗ ಇದನ್ನ ಮಾಡ್ತಿರುವಂತದ್ದು, ಈ ಒಂದು ರೂಲ್ಸ್ ಮಾಡ್ತಿರುವಂತದ್ದು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ? ಸೊ ಗ್ಯಾರಂಟಿಗಳಿಗೆ ಕತ್ರಿಯನ್ನ ಹಾಕೋದಕ್ಕೆ ಇದ್ರ ಒಂದು ನೆಪವನ್ನ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ ಯಾರ್ ತಾನೇ ಸಹಿಸ್ತಾರೆ? ಆಲ್ರೆಡಿ ನಾಲ್ಕೈದು ತಿಂಗಳಿಂದ ಹಣನೇ ಕೊಡ್ತಿಲ್ಲ ಇವರು. ಅಂತದ್ರಲ್ಲಿ ಈ ಕತ್ರಿ ಹಾಕೊಂಡ್ ಬಂದು ಫಿಲ್ಟರ್ ಮಾಡಿದ್ರು ಅಂತ ಅಂದ್ರೆ ಜನಸಾಮಾನ್ಯರು ಸುಮ್ನೆ ಇರ್ತಾರ? ಸೊ ರೊಚ್ಚಿಗೆ ಎದ್ದೇ ಎದ್ದೇಳ್ತಾರೆ. ಸೊ ಇದ್ರ ಬಗ್ಗೆ ನೀವೇನೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ಆದಷ್ಟು ನೀವು ಕಮೆಂಟ್ ಮಾಡೋದು, ಲೈಕ್ ಮಾಡೋದ್ರಿಂದ ವಿಡಿಯೋಗಳು ವೈರಲ್ ಆಗುತ್ತೆ. ಸೊ ಸರ್ಕಾರಕ್ಕೆ ಮುಟ್ಟುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank friends, bye bye.